ಮೊಘಲ್ ಚಕ್ರವರ್ತಿ ಬಾಬರ್ 1526ರಲ್ಲಿ ಗೋವುಗಳನ್ನು ಕೊಲ್ಲೋದನ್ನು ನಿಷೇಧಿಸಿ ತನ್ನ ಸಾಮ್ರಾಜ್ಯದಲ್ಲಿ ಕಟ್ಟುನಿಟ್ಟಾಗಿ ಸಂಪೂರ್ಣ ಎಲ್ಲ ರೀತಿಯ ಗೋಹತ್ಯೆಯನ್ನು ನಿಷೇಧಿಸಿದ್ದು ದೊರೆತ ದಾಖಲೆಗಳು ದೃಢಪಡಿಸ್ತವೆ. ಈತ ಜನವರಿ 11, 1529ರಲ್ಲಿ ಪರ್ಷಿಯನ್ ಭಾಷೆಯಲ್ಲಿದ್ದ ಈತನ ರಹಸ್ಯ ಒಡಂಬಡಿಕೆಯಾದ ವಸಿಯತ್ ನಾಮ್ಜಾ ಇ ಮಾಫಿಯಲ್ಲಿ ತನ್ನ ಮಗನಾದ ಮತ್ತು ಉತ್ತರಾಧಿಕಾರಿಯಾದ ಹುಮಾಯೂನ್ಗೆ ಈ ರೀತಿ ಬರೆದಿರೋ ದಾಖಲೆ ಸಿಕ್ಕಿದೆ. ಹಿಂದೂಸ್ತಾನದ ಸಾಮ್ರಾಜ್ಯ ವೈವಿಧ್ಯಮಯ ಧರ್ಮಗಳಿಂದ ತುಂಬಿಕೊಂಡಿದೆ. ಇಂತಹ ಸಾಮ್ರಾಜ್ಯವನ್ನು ದೇವರು ನಿನಗೆ ದಯಪಾಲಿಸಿದ್ದಾನೆ. ಹೀಗಾಗಿ ಇಲ್ಲಿಯ ಪ್ರತಿಯೊಂದು ಸಮುದಾಯಗಳಿಗೆ ನ್ಯಾಯವನ್ನು ಒದಗಿಸೋದು ಯೋಗ್ಯವಾಗಿದೆ. ವಿಶೇಷವಾಗಿ ಗೋವುಗಳ ಹತ್ಯೆಯಿಂದ ದೂರವಿರು. ಇದರಿಂದ ಹಿಂದೂಸ್ತಾನದ ಜನರ ಹೃದಯಗಳನ್ನು ನೀನು ವಶಪಡಿಸಿಕೊಳ್ಳಬಹುದು. ಹಾಗೆ ಜನರಿಗೂ ಸಹ ರಾಜಮನೆತನದ ಮೇಲೆ ಗೌರವ ಹೆಚ್ಚಾಗಿ ರಾಜನ ಮೇಲೆ ನಂಬಿಕೆ ಬಲವಾಗುತ್ತೆ ಅಂತ ಬರೆದಿದ್ದು ದಾಖಲಾಗಿದೆ.